ಅಯ್ಯೋ ನನ್ನ ಮಗನೇ, ತಗೊಂಡ್ರೆ ಏನಾತು? ಅಯ್ಯೋ ನನ್ನ ಮಗನೇ.
ಸಂಕಟ ಮನಿ ಒಳಗೆ ಸಂಕಟ ಆಗತ್ತ, ಇದಕ್ಕೆ ಆಕತಿ ಅಕ್ಕ. ಅಟ್ಟು ನಮ್ಮಂತಾರ ನಮಗೆ ಹೆಂಗೆ ಆಗತೈತಿ ಹಡ ತಾಯಿ. ಸಣ್ಣ ದೊಡ್ಡವನ್ ಮಾಡಿ
ಏನೋ ಆಗೈತೆ ಬಾಯಿದಂತೆ
ಒಬ್ರ ಮೇಲೆ ಮಾತಾಡವಲ್ಲ, ಒಬ್ರ ಮೇಲೆ ಕತ್ತಾಡವಲ್ಲ, ಮಾತಾಡ್ರಿ ಅಷ್ಟ ಹ್ಞೂ ಅಂತ.
ಎಲ್ಲಾರು.
ಯಾರಿಗೂ ಸೆರಗ್ ಕುಂದ್ರಟಾವಲ್ಲ ಇವ. ನನ್ನ ಮಗ.
ಒಂಚೂರು ಹಿಂಗೆ ಕ್ಯಾಮ್ರಾ.
ಬೇಕಾಗಿತ್ತೇನೋ ನನ್ನ ಮಂಜಣ್ಣ, ನೀ ಹೆಂಗಾದ್ಯೋ ನನ್ನ ಮೊಮ್ಮಗನೇ, ನೀನು ಯಾರು ಯಾಕ ನನ್ನ ಮಗನು?
ನನ್ನ ಮಗನ ನನಗಂತ ನನ್ನ ಮಗನ, ನನ್ನ ಮಗನ, ನನ್ನ ಕಡಿ ಕುಂತಾತೇನ
ಅಯ್ಯೋ ನನ್ನ ಮಂಜಣ್ಣ,
ನನ್ನ ಮಗನ. ಯಪ್ಪ ಮಂಜು ಈ ಕಡೆ ಕುಂದ್ರ ಅಂದ್ರ ಸಣ್ಣವ ಎಲ್ಲಿ ಕುಂತ್ರ ಏನ?
ನಾ ಕೂತ ನೀ ಹೆಂಗಾದ್ಯೋ? ನೀನು ಹಾಗೆ ಬೆಳೆದಿ, ನೀ ಕೈಯ ಜನ್ಮ ಕೊಡಾಕಾಯೋ.
ನನ್ನ ಮಗನ, ನಿನಗೆ ಹೆಂಗ್ ಕಡಿವಂಗ ಆಗುದಿತ್ತ ನನ್ನ ಮಗನ, ನನ್ನ ಅದೇ
ನಿಂದು ನನಗೆ ಬೇಕು
ನನ್ನ ಮಗನ, ನನ್ನ ಮಗನ, ನೀ ಹಕ್ಕ್ಯಾಂಗಾರ ಅದೇ
ನನ್ನ ಮಂಜಣ್ಣ, ನನ್ನ ಮಂಜಣ್ಣ, ನನ್ನ ಮಂಜಣ್ಣ,
ನನ್ನ ಮಗನ, ನನ್ನ ಮಗನ, ನನ್ನ ಮಗನ, ನಿನ್ನ
3-4 ತಿಂಗಳಾಯ್ತು ನನ್ನ ನೋಡ್ರಿಕ್ಕಿಲ್ಲ.
ಮಂಜಣ್ಣ, ನಿಜ
ಸೆರಗರ್ಗ. ನನ್ನ ಮಗನ ಕಾಲು ಕಣ್ಣು ಅನ್ನೋದಾರು ಹುಡುಗಿ ನೋಡಿ ನಾ ಮದುವೆ ಮಾಡ್ಕೊಡಕ್ಕೆ
ಮಂಜಣ್ಣ, ನನ್ನ ಮಂಜಣ್ಣ, ಇನ್ನೊಂದತಿ ಏನೋ ನೋಡಿ ನನ್ನ ಮಂಜಣ್ಣ.
ಎಲ್ಲಾರು ಹೇಳಾರು. ನನ್ನ ಮಗನ ಮದುವೆ ಬರೋಕಿರಿ ಅಂತ ಹೇಳಾರು.
ಅಯ್ಯಯ್ಯೋ ನನ್ನ ಮಂಜಣ್ಣ,
ನನ್ನ ಮಗನ,
ನನ್ನ ಮಂಜಣ್ಣ,
ನನ್ನ ಮಗನ, ಅವನಿಗೆ ಜೀವ ಕೊಡಾಕ ಹೊಂಟಿದ್ದೆ ಏನೋ.
ನನ್ನ ಮಂಜಣ್ಣ, ನೀ ದೊಡ್ಡವಾದೆ, ನಾ ಯಾವುದು ಚಿಂತೆ ಮಾಡಿರಾಕಿಲ್ಲೋ.
ನನ್ನ ಮಗನ, ನನ್ನ ಮಗನ, ನೀ ಹಿರಿಯ ಮನುಷ್ಯ ಅದ್ಯೋ.
ಜನ ಎಲ್ಲ ಮಾಡತಾನು, ನಾವು
ಹಂಗಾತು.
ನನ್ನ ಮಗನ, ನೀ ಮನ್ಯಾಗ ಹೇಳ್ತಿದ್ರ ನಾವು ಬಡಬದ ಚಾಪಾನ ಮಾಡ್ತಿದ್ದು.
ಏನು ಚಿಂತೆ ಮಾಡೋದಿಲ್ಲ ಅನ್ನಾಯ್ತು.
ನಾವ ಶಾನೆ ತಂದೆ ಮಾಡ್ಕೊಳನ್ನಾರು.
ನನ್ನ ಮಗನ ಜರ ಬಂದ್ರ ಸಮಾಧಾನ ಆಕಿತ್ಕಲ್ಲೋ ನನಗ.
ನನ್ನ ಮಗನ, ನನ್ನ ಮಗನ,
ಅಯ್ಯಯ್ಯೋ
ಒಂದು ಬೊಗಳ ನೆಗಡಿ ಆಗಿದಾವ ಹಿಂಗ್ ಮುಣಿಗಿ.
ನನ್ನ ಮಕ್ಕಳಿಗೆ ಹೇಳಾವ. ಗಂಡ ಯಾವ್ರಾರ ಬಂದ್ರ
ನನ್ನ ಮಂಜಣ್ಣ,
ನನ್ನ ಮಗನ.
ಅವಳ ಜವಳಿ ಮಕ್ಕಳೇ ನೀವು ಅಂತ ಕೇಳ್ರು.
ಅಯ್ಯೋ ನನ್ನ ಮಗನ,
ನನ್ನ ಮಗನ ಗಣೇಶ
ನನ್ನ ಮಂಜುನ, ನನ್ನ ಮಂಜು, ಯಾರಿಗನ್ನ ಮಂಜು ಅಂತ ಕರೀಲೇ ಅಪ್ಪ ನಾನು.
ನನ್ನ ಮಗನ, ನನ್ನ ಮಗನ, ನೀವು ಹೆಂಡ್ರದಾರು, ನೀವು ಮನ್ಯಾಗ ಹೋಗಿ ಮಲ್ಕೋತೀರಿ, ನಾನು ನಮ್ಮ ಮಂಜ ಜೋಡಿ
ಅಯ್ಯಪ್ಪ, ನಮ್ಮಣ್ಣ ಹೋದ,
ಹೆಂಗ ಮಾಡ್ತೀಯವ್ವ?
ನಮ್ಮಣ್ಣ ಹೋದ,
ಏನು ಮಾಡ್ತೀಯವ್ವ? ನನ್ನ ಮಗನ.
ನನ್ ಬಿಟ್ಟು ಹೋದ
ಅಯ್ಯಯ್ಯೋ ಮಂಜಣ್ಣ,
ನಮ್ಮಣ್ಣ.
ನಿನ್ಗೆ ಯಾವ
ಮಂಜು.
ನಿಮ್ಮ
ಈ ತಂಗಿ ನೆನಪಾಗ್ಲಿಲ್ಲ.
ನನ್ನ ಮಗನ ಅಣ್ಣ ತಮ್ಮನ ನಡಕ್ಕ ಅವ್ರ ಅಣ್ಣ ಗಂಡ ಮಗ
ನನ್ನ ಮಗನ ಒಂದೇ ಸಲ ನೋಡ್ತೀನಿ ಅಂತ ನಿಂದು ನೋಡುವಾಗ.
ನನ್ನ ಮಂಜಣ್ಣ, ನನ್ನ ಮಂಜಣ್ಣ, ನಿನ್ನ ಮಾಡ್ಕೋಬೇಕು ಅನ್ನೋದು ಬಾಳ ನನ್ನ ಮಂಜಣ್ಣ.
ಮಂಜು
ಹೆಂಗದ ಹೆಂಗಾರ ಇದು ಮಾಡಿರ್ತಾರೆ ಈಗ.
ನನ್ನ ಮಗನ ನಮ್ಮನ್ ಬಿಟ್ಟು ಆಯ್ತು ನನ್ನ ಮಗನ. ಮಗನ ಏನ್ ಕೊಟ್ರಾರ ಏನ್ ಬರ್ತೀಯನೋ ನನ್ನ ಮಗನ. ಸಾಯುವಂಗ ನೆನ್ಸಂಗ.
ಆರಾಮಿಲ್ಲ ಬಾಳ.
ಹೇಳು ಹುಡ್ಕ.
ಹಿಂಗ್ ಮಾಡ್ತಾರ ಅನ್ನೋದು ಏನು ಗೊತ್ತ? ಹಿಂಗ್ ಮಾಡ್ತಾರ ಅನ್ನೋದೇ ನಾವು ಗುರ್ತಾದ್ರ ಬಿಟ್ಟಾರು ಯಾರು? ಅವ ಗುರ್ತಾದ್ರ ಬಿಟ್ಟಾನು ಓಡ್ ಹೋಗಾವ. ಮಾತಾಡುದಿಲ್ಲ ಸದ್ಯಕ್ಕ ಅವ ಹೆಚ್ಚಾಗಿ ತಾನ್ ಮನಿ ಆತು, ಕೆಲ್ಸ ಆತು, ತಾವ್ ಆತು.
ಏನು ಜಗಳ ಇರಾಕಿಲ್ರಿ ಅವ್ರಿಗೆ. ನಿನ್ನೆ ಏನೋ ಜಗಳ ಮಾಡಿರಿ, ನಾವು ಬಿಡಿಸಿದ್ದು ರೀ. ಒಂದು ಹೊಲಕ್ಕೆ ಹೋಗಿದ್ದು ನೋಡ್ರಿ, ಬರುವಾಗ ಅವ ಕುಡ್ಗೊಲ್ ತೊಗೊಂಡು ಕಡದು ಬಿಟ್ಟಿದಾನ್ರಿ ನನ್ನ ಮಗನ್ ರೀ. ನನ್ನ ಮಗ ಹಂಗೆ ಹೋದಾವ್ರಿ. ಅವಂಗೇನು ಗೊತ್ತಾಗಿಲ್ರಿ ಹಿಂಗೆ ಕಡಿತಾನ ಅನ್ನೋದು. ಅವ ಹಿಡ್ಕೊಂಡು ತಯಾರಿಗೆ ಹೋಗಿದಾನ್ರಿ, ಇವನ್ನ ಹಂಗೆ ಕರೆದಾನ್ರಿ. ನನ್ನ ಮಗ ಏನಂತ ಕೆಟ್ಟ ಮಾಡ ಅಲ್ರಿ.
ಏನಾರ ಹಳೆ ಜಗಳದು ಏನಾರ?
ಏನೂ ಇಲ್ರಿ, ಏನು ಹಿತ್ತಲಾಗ ಮನಿ ರೀ. ಅವರು ನಾವು ಚಲೋನ ಇದ್ದೀವಿ ರೀ ಮಾತಾಡ್ಕೊತ.
ಹ್ಞೂ.
ಅದು ಏನು ಯಾತರ ಸಂಬಂಧ ಜಗಳ ಬತ್ರಿ ಅವ್ರ.
ಹ್ಞೂ.
ನಿನ್ನೆ ಅಟ ಜಗಳ ಆಡಿದ್ದು ನಾವು ಬೇಡ ಅಂತ ಬಿಡಿಸಿದ್ದು ರೀ. ಇಂದ ಹಂಗೆ ಮಾತಾಡ್ಸಿದಾನಂತ್ರಿ ಚಲೋ ತಂಗಿ ನಾನು ಯಾತಕ್ಕೆ ಕರಿಯತಾನಂತ ಹೋಗಿದಾನ್ರಿ ಇವ್ ಹೊಲಕ್ಕೆ. ಅಲ್ಲೇ ನಮ್ಮ ಹೊಲ ಐತ್ರಿ, ಹೊಲಕ್ಕಂತ ಹೋಗಿದಾನು. ಬರುವಾಗ ರೀ ಅವು ತಯಾರಾಗಿ ಹೋಗಿ ಕಡ್ದು ಬಿಟ್ಟಿದಾನ್ರಿ ಅವನು ನಮ್ಮ ಹುಡ್ಗನ್ ರೀ. ನಮ್ಮ ಕಣ್ಮುಚ್ನ ನಾವು ಸಂತಿಗೆ ಹೋಕ್ಕವ್ರಿ, Belagavi ಸಂತಿಗೆ ರೀ. ಸಂತಿಗೆ ಹೋಗಿದ್ದು ರೀ. ನಮಗೆ ಗೊತ್ತೇ ಇಲ್ರಿ ಹಿಂಗೆಲ್ಲ ಆಕೈತೆ ಅನ್ನೋದು ರೀ.
ಈಗ
ಏನ್ ಮಾಡ್ತೀರಿ ಹುಡುಗ? ಏನ್ ಮಾಡ್ತಿದ್ರಿ?
ಅವ ಹಿಂಗೆ ಮನೆ ಕಟ್ಟಾಕದು ಮೇಸ್ತ್ರಿ ದಗದ ಮಾಡ್ತಿದ್ರಿ.
ಹಾಂ.
ಹ್ಞೂ, ಗುಂಡಿ ದಗದ.
ಈಗ ನಿನ್ನ ಜಗಳದಾಗ ಏನಾರು ಹೇಳಿದ್ರಮ್ಮ ಇದೇ ವಿಷಯಕ್ಕಾಗಿ?
ಏನು ನನ್ನ ಮುಂದೆ ನಾನು ದಿನ ಸಂತಿಗೆ ನಮ್ಮ ಹೊಲ್ದಾಗ ಬದ್ನೆಕಾಯಿ ಭಾಳ ಆಗತ್ತಿದ್ದು ರೀ.
ಹ್ಞೂ.
ನಾವು ದಿನ ಸಂತಿಗೆ ಹೋಗತ್ತಿದ್ದು ರೀ Belagavi ಗೆ.
ಹ್ಞೂ.
ಎಲ್ಲ ಹೇರ್ ಕೊಡ್ತ, ಬೆಳಗ್ಗೆ ಹೇರ್ ಕೊಟ್ಟಿದ್ದಾನೆ, ಎಲ್ಲ ಮಾಡಿದಾನೆ ರೀ. ಮಾರಿ ನಾವು ಅಲ್ಲಿ 7 ಗಂಟೆ ಆಗೈತೆ ರೀ. ನಮಗೆ ಫೋನ್ ಹಚ್ಚಿ ಹೇಳಾನ, ನಾವು ಬಂದೀವಿ ರೀ.
ಅವ್ನ ದೋಸ್ತ ಏನ್ರಿ ಅವ?
ಅವ ದೋಸ್ತ ಅಲ್ರಿ, ಮೊದಲು ಕೆಲ್ಸಕ್ಕೆ ಹೋಗ್ತಿದ್ದ ಅವ್ನು ಹಿಂಬಾಲ್ ರೀ ಅಟ.
ಹಾಂ. ಹಾಂ, ಅವ ಏನ್ ಮಾಡ್ತಿದ್ರಿ?
ಏನ್ ಮಾಡ್ತಿದ್ರ ಅವ್ರು?
ಅವ ಇವನ ಕೈಯಾಗಿದ್ರೆ ಕೆಲಸ ಮಾಡಕ್ಕೆ ಹೋಕ್ಕಿದ್ದ.
ಹಾಂ.
ಇವ ಹೇಳ್ದಂಗೆ ಅದೆಲ್ಲ ಚಲೋ ಇದ್ರೆ ಅವ್ರವ್ವ ನಾವು ಎಲ್ಲ ಚಲೋನ ಮಾತಾಡ್ತಿದ್ದು ರೀ.
ಹಾಂ.
ಅದು ಹ್ಯಾಂಗೆ ಏನು ಎದರಿಂದನೋ ಹ್ಯಾಂಗೋ ಬರೀ ಬರೀ ಇಷ್ಟಕ್ಕಾಗೆ ಸಿಟ್ಟು ಒಂದು ತಡ್ಕೋತಿರ್ಕಿಲ್ಲ ರೀ ಅವ ಹುಡುಗ.
ಹ್ಞೂ.
ಸಿಟ್ಟಿನ್ಯಾಗ ಹಂಗೆ ಮಾಡಿದಾನೆ ನೋಡಿರಿ ನಮ್ಮ ಹುಡುಗನ.
ಏನು ರೊಕ್ಕದ ವ್ಯವಹಾರ ಏನೈತೆ?
ರೊಕ್ಕದವ ವ್ಯವಹಾರ ಅದು ನಮ್ಮ ಹುಡುಗ ಅಂತ ಅದು ಏನೂ ಮಾಡೋಲ್ರಿ ಅದು.
2,000 ರೂಪಾಯಿ ಏನು ತೊಗೊಂಡಿರ್ತಾರಂತ?
2,000 ರೂಪಾಯಿ ಇಸ್ಕೊಂಡಿರಂತ ಕೊಡದಿದ್ದಕ್ಕಾಗಿ ಏನೋ ಮಾಡಿದಾರಂತ ಕೇಳಿ.
ಕೊಡ್ದದ ಕಾಯಿ ನಮಗೆ ಏನು ಗೊತ್ತಿಲ್ಲ ರೀ ಅದು.
ಹ್ಞೂ.
ಹ್ಞೂ ರೀ, ಯಾರು ಇಸ್ಕೊಂದಿರ ಅನ್ನೋದು ಗೊತ್ತಿಲ್ಲ ರೀ.
ಹ್ಞೂ.
ಮತ್ತು ನಮ್ಮ ಮುಂದೆ ನಾ ಹುಡುಗ ಏನೂ ಹೇಳಿರ್ಕಿಲ್ಲ ರೀ.
ಈಗ ನಿಮ್ಮ ಹುಡ್ಗಂದು ಏನೋ ಮದುವೆ ಆಗೈತೆ?
2,000 ಅಂದ್ರೆ ಏನ್ರ ಮಾಡಕ್ ಬರುತ್ತೆ ರೀ? 2,000 ಸಂಬಂಧ ಮಾಡೋದಂದ್ರೆ 2,000.
ಹ್ಞೂ ರೀ, 2,000 ರೀ. ನಾವು ಮನ್ಯಾಗಿದ್ರು ಏನರ ಮಾಡಕ್ಕೆ ಬರ್ತೈತಿ ಹೇಳಿರ್ರಿ. ಅದ್ರ ಸಂಬಂಧ ಉಳಿರಾವ ಒಬ್ಬರು ನನ್ನ ಮಗ, ಅವನಿಂದ ನಾವು ಇದು ಚಲೋ ಆಗಿದ್ದು ರೀ. ಎಲ್ಲ ಬಡತನ್ದಾಗ ಸೋಸ್ಕೊಂತ ಬಂದೇವ್ರಿ ನಾವು.
ಈಗ ಮನಿ
ಇದಟ್ ಮನೆ ಅವ ಕಟ್ಟಿದಾನ ರೀ ಇದನ್ನೆಲ್ಲ ಅವ ಸ್ವಂತ.
ಈಗ ಮನಿ ಅದು ಈಗ ಮದ್ವೆ
ಹ್ಞೂ,
2000 ರೂಪಾಯಿ ಇಸ್ಕೊಂಡ್
ಮಾಡ್ಬೇಕಂತ ಮಾಡಿದ್ರಿ?
ಹ್ಞೂ, ಇನ್ನು ಹೆಣ್ಣು ತೆಗೆದ ಈ ವರ್ಷ ಮದ್ವೆ ಮಾಡ್ಬೇಕಂತ ನಮ್ಮದು ಇತ್ತು ರೀ. ಇರೋ ಒಬ್ಬದ ನಮಗೂ ದಗದ ಗೋಳಾಗತೈತೆ ರೀ, ಸಂತಿಗೆ ಹೋಕ್ಕಿರಲ್ಲ.
ಹ್ಞೂ.
ಹಿಂಗಾಗಿ ಮದ್ವೆ ಮಾಡ್ಬೇಕಂತ ನಾವು ಅನ್ನತ್ತಿದ್ದು ರೀ.
ಮನೆ ಕಟ್ಟಿದ್ರಿ?
ಹ್ಞೂ, ಮನೆ ಈಗ ಕಟ್ಟಿದ್ರು ಸನಿಯದ್ರಾಗ.
ಹ್ಞೂ.
ಇನ್ನು ಮದ್ವೆ ಮಾಡ್ಬೇಕು ಅನ್ಗೊಡ್ಕ ಹಿಂಗೆ ಮಾಡಿಬಿಟ್ಟಿದಾನೆ ರೀ. ಏನು ದೊಡ್ಡ ಜಗಳ ಅಲ್ಲ, ಏನಲ್ಲ ರೀ.
ಹ್ಞೂ, ಅವನಿಂದ ಎಲ್ಲ ಮನೆ ನಡೀತಿದೆ?
ಹ್ಞೂ, ಎಲ್ಲ ಅವನಿಂದರ ನಮ್ಮ ಮನೆತನ ರೀ ಈಗ.
ಹ್ಞೂ.
ಹಾಂ, ಇರೋವ ಒಬ್ಬ ರೀ, ಅವನಿಂದನ ಮತ್ತು ನಾವು ಎಲ್ಲ ಚಲೋ ಆಗಿದ್ದು ರೀ. ಈಗ ಈ ನಮೂನಿ ಮಾಡಿಬಿಟ್ಟು ನೋಡಿರಿ. ಈಗ ನಮ್ಗೆ ಯಾರು ದಿಕ್ಕು ರೀ ಈಗ ಅವ್ನು ಬಿಟ್ರೆ?
ಮನ್ಯಾಗ ಯಾರ್ಯಾರು ಇರ್ತೀರಿ?
ನಾನು ಹುಡುಗಿನೂ ಕೊಟ್ಟಿದ್ದೇವೆ ರೀ, ಅವ್ರ ಗಂಡ ಮನ್ಯಾಗ ಅದಾರ ರೀ, ಈಗ ಬಂದಾಳೆ ರೀ.
ಹ್ಞೂ.
ಮತ್ತು ನಾವು ನಮ್ಮ ಯಜಮಾನ್ರು ಅಷ್ಟೇ ಇರ್ತೇವೆ ರೀ.
ಮೂರು ಜನ ಇರ್ತೀರಿ.
ಈಗ ಆ ಹುಡುಗ ನಾವು ಮೂರೇ ಮಂದಿ ಇರ್ತಿದ್ದೆವು ರೀ.
ಹ್ಞೂ ಹ್ಞೂ.
ಏನು ಮಾಡ್ತೀರಿ?
ನಿಮ್ಮ ಹೆಸರು ಹೇಳ್ಬಿಡಮ್ಮ.
ನಿಮ್ಮ ಹೆಸರು?
ಅನಸೂಯ ರೀ.